ಎಸ್, ನಮಸ್ತೆ ವೀಕ್ಷಕರೇ. ನಾನಿವತ್ತು ಆ, ಕಾರ್ಕಳ ತಾಲೂಕು ಮಿಯ್ಯಾರು ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿದ್ದೇನೆ. ಆ, ಮಿಯ್ಯಾರು ಮಹಾಲಿಂಗೇಶ್ವರ ದೇವಸ್ಥಾನ ಇನ್ನು ಕೆಲವೇ ದಿವಸಗಳಲ್ಲಿ ಜೀರ್ಣೋದ್ಧಾರಗೊಂಡು ಆ, ಬಹಳ ಅದ್ದೂರಿಯಾಗಿ ಬ್ರಹ್ಮಕಲಶೋತ್ಸವ ನಡೆಯಲಿಕ್ಕಿದೆ. ಈ ದೇವಸ್ಥಾನದಲ್ಲಿ ಬಹಳ ವಿಶೇಷ ಆಕರ್ಷಣೆ ಅಂತ ಹೇಳಿದ್ರೆ ಅದು ಶಿಲ್ಪಕಲೆ ಮತ್ತು ಆ, ಮರದ ಕೆತ್ತನೆಯ ಕೆಲಸಗಳು. ಸೊ ನಾನಿವತ್ತು ಈ ವಿಡಿಯೋದಲ್ಲಿ ಈ ದೇವಸ್ಥಾನದ ಸಂಪೂರ್ಣ ಮರದ ಕೆತ್ತನೆ ಕೆಲಸಗಳು ಯಾವ ರೀತಿ ಇದೆ ಮತ್ತು ಶಿಲ್ಪಕಲೆಯ ಕೆಲಸಗಳು ಯಾವ ರೀತಿ ಇದೆ ಎಲ್ಲವನ್ನ ಈ ವಿಡಿಯೋ ಮೂಲಕ ನಿಮಗೆ ತೋರಿಸಲಿಕ್ಕಿದ್ದೇನೆ. ಆ, ನನ್ನ ಜೊತೆಗೆ ಇವತ್ತು ಜೀರ್ಣೋದ್ಧಾರ ಸಮಿತಿಯ ಕಾರ್ಯದರ್ಶಿಯಾಗಿರುವಂತಹ ಕಿಶೋರ್ ಶೆಟ್ಟಿ ಅವರಿದ್ದಾರೆ. ಆ, ಕಿಶೋರ್ ಶೆಟ್ಟಿಯವರು ಈ ದೇವಸ್ಥಾನದ ಸಂಪೂರ್ಣ ಆ, ಚಿತ್ರಣವನ್ನು ನಮಗೆ ತೋರಿಸಲಿಕ್ಕಿದ್ದಾರೆ ಮತ್ತು ಪ್ರತಿಯೊಂದು ಆ, ಕೆತ್ತನೆ ಕೆಲಸಗಳ ಹಿಂದಿರುವಂತಹ ಆ, ಪ್ರತಿಯೊಂದು ಕೆತ್ತನೆ ಕೆಲಸಗಳಿಗೂ ಹಿಂದೆ ಒಂದು ಅರ್ಥ ಇದೆ. ಆ ಅರ್ಥ ಏನು ಎಲ್ಲವನ್ನ ನಮಗೆ ತಿಳಿಸ್ಲಿಕ್ಕಿದ್ದಾರೆ. ಅದೇ ರೀತಿ ಆ, ನಮ್ಮ ಜೊತೆಗೆ ರಘುನಾಥ್ ಶೆಟ್ಟಿ ಅವರು ಇದ್ದಾರೆ. ಸೊ ಇವತ್ತು ಈ ವಿಡಿಯೋದಲ್ಲಿ ನಾವು ಈ ದೇವಸ್ಥಾನದ ಸಂಪೂರ್ಣ ಚಿತ್ರವನ್ನ ನೋಡ್ಕೊಂಡು ಬರೋಣ.
ಶಿವಾಯ. ನನ್ನ ಹೆಸರು ಕಿಶೋರ್ ಶೆಟ್ಟಿ ಅಂತ ಹೇಳಿ ನಾನು ಜೀರ್ಣೋದ್ಧಾರ ಸಮಿತಿಯ ಕಾರ್ಯದರ್ಶಿಯಾಗಿ ಸೇವೆ ಸಲ್ಲಿಸುತ್ತಿದ್ದೇನೆ. ಇದು ನನ್ನ ಭಾಗ್ಯ. ನಮ್ಮ ದೇವಸ್ಥಾನದ ವೈಶಿಷ್ಟ್ಯ ಏನಂದ್ರೆ ಇಲ್ಲಿಯ ಶಿಲ್ಪಕಲೆ ಆಗಲಿ ಮರದ ಕೆತ್ತನೆ ಆಗಲಿ, ಇಬ್ರು ಯುವಕರು ನಮ್ಮ ಮಿಯಾರ್ನವರೇ. ಇಬ್ರು ಪ್ರತಿಭಾವಂತರು. ತಮ್ಮ ತಮ್ಮ ಶಕ್ತಿಯನ್ನು ತಮ್ಮ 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 ನೈಪುಣ್ಯ ನೈಪುಣ್ಯ ತೋರಿಸ್ಲಿಕ್ಕೋಸ್ಕರ ಅವರಿಗೊಂದು ಸದಾವಕಾಶ ಇಲ್ಲಿ ಸಿಕ್ಕಿದೆ, ಸುವರ್ಣಾವಕಾಶ ಸಿಕ್ಕಿದೆ. ಹಾಗಾಗಿ ಅವರ ಕಲ್ಪನೆಯಲ್ಲಿ ಈ ದೇವಸ್ಥಾನದ ಪ್ರತಿಯೊಂದು ಶಿಲ್ಪಕಲೆಯು ಮೂಡಿ ಬಂದಿದೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಮೊದಲಾಗಿ ಈ ದೇವಸ್ಥಾನದ ಮುಖ್ಯ ದ್ವಾರ ಇದು ನಮ್ಮ ಬಲ್ ಮಹಾಬಲಿಪೀಠ. ಇದರಲ್ಲಿ ಕೇರಳ ಮಾದರಿಯಲ್ಲಿ ನಿರ್ಮಿಸಲ್ಪಟ್ಟಿದೆ. ನೀವು ಕೆತ್ತನೆಗಳನ್ನು ನೋಡ್ಬೋದು. ಅದನ್ನು ಸೂಕ್ಷ್ಮತೆಗಳನ್ನು ಗಮನಿಸಿದಾಗ ನಾವು ದೇವಸ್ಥಾನ ಸಂಪೂರ್ಣ ದೇವಸ್ಥಾನ ನೀವು ವೀಕ್ಷಿಸಿದರೆ ನಿಮಗೆ ಕಡಿಮೆ ಅಂದ್ರೆ ಒಂದು ಒಂದು ಗಂಟೆ ಅದು ಬೇಕಾಗ್ಬೋದು. ಅಷ್ಟು ತಾಳ್ಮೆಯಿಂದ ಅಷ್ಟು ಸೂಕ್ಷ್ಮವಾಗಿ ಈ ಕೆತ್ತನೆಯನ್ನು ಮಾಡಿದ್ದಾರೆ. ಬನ್ನಿ ನೋಡ್ಕೊಂಡು ಹೋಗೋಣ. ಇದು ಈ ದೇವಸ್ಥಾನ ಮುಖ್ಯ ದ್ವಾರ ಎಲ್ಲವೂ ಕೇರಳ ಮಾದರಿಯಲ್ಲಿ ಮಾಡಲ್ಪಟ್ಟಿದೆ. ಇನ್ನು ನೀವು ನೋಡ್ಬೋದು ನೋಡಿ, ಮೊದಲಿನ ನಮ್ಮ ಮಹಾಪೀಠ ಮಹಾ ಬಲಿಪೀಠದ ಹತ್ರ ನೋಡುವಾಗ ಆನೆ, ಆನೆ ಮೇಲೆ ಕುದುರೆ, ಕುದುರೆ ಮೇಲೆ ಒಬ್ಬ ಸವಾರ. ಹಾಗೇನೆ ಇದನ್ನ ನೀವು ಗಜಕೇಸರಿ ರೂಪದಲ್ಲಿ ಮಾಡ್ಬೋದು. ಸಿಂಹ ಮೇಲೆ ಸಿಂಹನ್ ಕಾಣ್ಬೋದು ನೀವು. ಆ ರೀತಿ ಈ ಒಳ ಬರುವಾಗಲೇ ನಿಮಗೆ ಒಂದು ಶಕ್ತಿಯ ಒಂದು ಕಂಪನ ಉಂಟಾಗುತ್ತೆ. ಆ ರೀತಿ ಒಳಗೆ ಬಂದಾಗ ಮಹಾಬಲಿಪೀಠ, ಅದರ ಮೇಲೆ ನೀವು ಗಮನಿಸಿದಾಗ ಮರದ ಕೆತ್ತನೆಯ ವಿಶಿಷ್ಟ ವಿನ್ಯಾಸವನ್ನು ನೀವು ಕಾಣ್ಬೋದು. ಪ್ರತಿಯೊಂದನ್ನು ನೀವು ಗಮನಿಸ್ತಿದ್ದಾಗ ಅದರಲ್ಲಿ ನಿಮ್ಗೆ ರೋಮಾಂಚನಗೊಳ್ಳುವಂತಹ ರೂಪಗಳು, ದೃಶ್ಯಗಳು ಕಾಣ್ಬೋದು. ಪ್ರತಿಯೊಂದು ಅಂಕಣದಲ್ಲಿಯೂ ಬೇರೆ ಬೇರೆ ವಿವಿಧ ರೀತಿಯ ಕಲಾಕೃತಿ ರಚನೆಯನ್ನು ರಚಿಸಲ್ಪಟ್ಟಿದೆ. ಮಧ್ಯದಲ್ಲಿ ಪದ್ಮ, ಕಮಲ, ಇದು ಎಲ್ಲ ಒಬ್ಬ ಶಿಲ್ಪಿಯ ತನ್ನ ಕಲ್ಪನೆಯ ಲೋಕವನ್ನ ಇದರಲ್ಲಿ ತೋರಿಸ್ಲಿಕ್ಕೆ ಇಷ್ಟಪಟ್ಟಿದ್ದಾರೆ. ಬಹಳ ಅಂದ್ರೆ ಯಾವ್ದಾದ್ರು ಒಂದು ಕೆಲಸ ಮಾಡುವಾಗ ಒಂದ್ ಮಾಡಿದ್ರೆ ಅದನ್ನ ಪುನಃ ತೆಗೆದು ಇನ್ನಷ್ಟು ಚೆನ್ನಾಗಿ ಮಾಡ್ಲಿಕ್ಕೆ ಸಾಧ್ಯ ಇದೆ, ನಮ್ಮೂರಿನ ದೇವಸ್ಥಾನವನ್ನ ಯಾವ ರೀತಿ ನಾನು ಚೆನ್ನಾಗಿ ಮಾಡಿ ತೋರಿಸ್ಬೋದು ಅನ್ನುವಂತ ಒಂದು ಪ್ರಾಮಾಣಿಕ ಪ್ರಯತ್ನವನ್ನ ನಮ್ಮ ಮರದ ಕೆಲಸ ಮಾಡಿದಂತ ನಮ್ಮ ಮಿಯರ್ನೇವರಾದಂತ ಪ್ರಶಾಂತ್ ಆಚಾರ್ಯರವರು ಮಾಡಿದ್ದಾರೆ. ಇವರು ಇಲ್ಲೇ ತನ್ನ ಎಲ್ಲ ಕಲಾ ಪ್ರತಿಮೆಗಳನ್ನ ಪ್ರತಿಭೆಯನ್ನು ತೋರಿಸ್ಬೇಕು ಅನ್ನುವಂತ ಸಂಕಲ್ಪವನ್ನು ಇಟ್ಟುಕೊಂಡಿದ್ದಾರೆ. ಅದೇ ರೀತಿ ನಮ್ಮ ಈ ಮರದ ಕಲ್ಲಿನ ಕೆಲಸವನ್ನ ಧನಶೇಖರ್ ಅವ್ರು ಕೂಡ ಅವರ ತಂದೆ ಮರದ ಶಿಲ್ಪಿಗಳಾಗಿದ್ರು. ಆ ಈಗ ಮಗ ಅದನ್ನು ನೋಡ್ಕೊಳ್ತಿದ್ದಾರೆ. ಈ ನೀವು ಕಲ್ಲಿನ ಕಂಬಗಳು ನೋಡ್ಬೋದು, ಮುಂದಿನ ಕಂಬಗಳು ಸಿಂಹ ರೂಪ ಕಂಬಗಳು, ಮರದ ಇದು ಕಲ್ಲಿನ ಕಂಬ, ಅದರ ಮೇಲ್ಭಾಗದಲ್ಲಿ ಮರದ ಕೆತ್ತನೆಯ ಕಂಬಗಳು. ಒಳ ಒಳ ಮಗ್ಗಲಿಗೆ ಬಂದಿದ್ದೀವಿ ನಾವು, ಒಳನಡೆ. ಅದರ ಮೇಲ್ಭಾಗ ನೋಡಿದಾಗ ನಿಮಗೆ ಆನೆಗಳ ಸಮೂಹದ ಒಂದು ಗೋಲಾಕೃತಿಯ ಒಂದು ರಚನೆಯನ್ನ ರಚಿಸಲ್ಪಟ್ಟಿದೆ. ಅದನ್ನು ಸೂಕ್ಷ್ಮವಾಗಿ ಗಮನಿಸಿ. ಅದರ ಮೇಲೆ ರಥ, ರಥದ ಮೇಲೆ ಪಲ್ಲಕ್ಕಿ ಇದೆ. ಹಾಗೆ ಮಧ್ಯಭಾಗದಲ್ಲಿ ಪದ್ಮ ಕಮಲ. ಪ್ರತಿಯೊಂದು ಭಾಗದಲ್ಲೂ ತನ್ನ ಸೂಕ್ಷ್ಮತೆಯನ್ನು ನೀವು ಕಾಣಬಹುದು. ಅದರ ಸುತ್ತ ವಿವಿಧ ರೀತಿಯ ವಿವಿಧ ರೀತಿಯ ವಿನ್ಯಾಸಗಳನ್ನು ಕಾಣಬಹುದು. ಹಾಗೂ ಎರಡು ಬ ಬದಿಯಲ್ಲಿ ಅಗ್ರಸಭೆ, ಅದರ ಮೇಲ್ಛಾವಣಿಯನ್ನು ಗಮನಿಸಿದಾಗ ಎಲ್ಲದರಲ್ಲೂ ಒಂದೊಂದು ಹೊಸ ಹೊಸ ನಿಮಗೆ ವಿನ್ಯಾಸಗಳನ್ನು ನಮ್ಗೆ ಕಾಣಲಿಕ್ಕೆ ಸಿಗ್ತದೆ. ಪ್ರತಿಯೊಂದು ಈ ಭಾಗದಲ್ಲಿ ನಾವು ಭಜನೆ ಮಾಡಲಿಕ್ಕೆ ಅಥವಾ ದೇವಸ್ಥಾನದ ಪೂಜಾ ಕಾರ್ಯಕ್ರಮ ನೋಡಲು ಬೇಕಾದಂತ ವಿಸ್ತಾರ ವಿಸ್ತಾರವಾದ ಜಗಲಿ ನೀಡಲ ಮಾಡಲಾಗಿದೆ. ಮುಂದೆ ದೇವಸ್ಥಾನದ ತೀರ್ಥ ಮಂಟಪ, ಕಲ್ಲಿನ ಶಿಲ್ಪಾಕೃತಿಗಳು, ಹಾಗೇನೆ ಈ ತೀರ್ಥ ಮಂಟಪ ಬಹಳ ಚೆನ್ನಾಗಿ, ಅಂದ್ರೆ ಅದರ ಒಂದೊಂದು ಅವರ್ಣನೀಯ, ಕೆಲವೆಲ್ಲ ತನ್ನದೇ ಒಂದು ರೂಪವನ್ನು ಕೊಟ್ಟು ಒಂದು ತನ್ನ ಕಲ್ಪನಾ ಶಕ್ತಿಯಿಂದ ಮಾಡಿದ್ದಾರೆ. ಆ ಒಂದೊಂದು ಸುತ್ತಿ ನೋಡಿದಾಗ ಎಲ್ಲೂ ಕಾಣದಂತ ನೋಡಿ, ಅಲ್ಲಿ ನಿಮ್ಗೆ ಗಿಳಿಯ ಸೂಕ್ಷ್ಮ ಗಮನಿಸಿದ್ರೆ ಗಿಳಿಗಳು ಗಿಳಿಗಳ ಸಾಲು ಕಾಣುತ್ತೆ. ಆಮೇಲೆ ಪದ್ಮಗಳ ದಳ ಕಾಣುತ್ತೆ. ಮೇಲೆ ನೀವು ಅದನ್ನು ಸೂಕ್ಷ್ಮ ಈಗ ಬರೀ ಕಣ್ಣಿನ ನೋಡಿ ಗೊತ್ತಾಗೋದಿಲ್ಲ, ಸರಿಯಾಗಿ ನೋಡಿದ್ರೆ ಆ ಎಲ್ಲ ಗಿಳಿಗಳು ಮೇಲೆ ಕಂಪ್ಲೀಟ್ ಗಿಳಿಗಳಿವೆ.
ಎಂಟು ಗಿಳಿಗಳ ಒಂದು ಸಮೂಹ ನಿಂತಿದೆ. ಮಧ್ಯದಲ್ಲಿ ಒಂದು ಗೊಂಚಲು ರೂಪದಲ್ಲಿ ನಿಮಗೆ ಕಾಣಸಿಗುತ್ತೆ. ಬಹಳ ಚೆನ್ನಾಗಿ ವಿನ್ಯಾಸ ಮಾಡಿದ್ದಾರೆ. ಅದಕ್ಕೆ ತಕ್ಕಂತೆ ಇದರ ಈ ನೀವು ರಾತ್ರಿ ಹೊತ್ತಿನಲ್ಲಿ ಇದನ್ನು ನೋಡಿದ್ರೆ ಇದರ ಅಲಂಕಾರ, ವಿದ್ಯುತ್ ದೀಪದ ಅಲಂಕಾರ ಬಹಳ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ ನಮ್ಮ ಮಾಬಲ್ ಪೂಜಾರಿಯವರ ಸುಪುತ್ರರಾದಂಥ ಸುಭಾಷ್ ಮಾಬಲ್ ಪೂಜಾರಿ ಹಾಗೂ ಅರುಣ್ ಮಾಬಲ್ ಪೂಜಾರಿ ಅವರು. ಈ ರಾತ್ರಿಯಲ್ಲಿ ಅದು ನಿಮ್ಗೆ ಆ ಶಾಡೋ ರೀತಿಯಲ್ಲಿ, ಅಂದ್ರೆ ಪ್ರಕಾಶ ಹೆಚ್ಚು ಬೀಳುವುದಿಲ್ಲ, ಶಾಡೋ ರೀತಿಯಲ್ಲಿ ಆ ಲೈಟಿಂಗ್ ಎಲ್ಲ ಮಾಡಿಟ್ಟಿದ್ ಮಾಡಿದ್ದಾರೆ. ಬಹಳ ಒಂದು ವಿ- ವಿಪರೀತ ಒಂದು ವಿಶೇಷವಾದ ವಿನ್ಯಾಸವನ್ನ ಇದರಲ್ಲಿ ತು- ಪ್ರತಿಯೊಬ್ಬರು ತಮ್ಮ ತಮ್ಮ ಶಕ್ತಿಯನ್ನು, ತಮ್ಮ ತಮ್ಮ ಕಲೆಯನ್ನ ಇದರಲ್ಲಿ ವ್ಯಕ್ತಪಡಿಸಿದ್ದಾರೆ. ಬಹಳ ಚೆನ್ನಾಗಿ ಕಾಣುತ್ತೆ. ಇದೆಲ್ಲ ಮಹಾಲಿಂಗೇಶ್ವರ ದೇವರ ಕೃಪೆ ಅನ್- ಅಂತಲೇ ಹೇಳ್ಬೋದು. ಅಂದ್ರೆ ಅವರಿಗೆಲ್ಲ ಈ ಬುದ್ಧಿ ಬಂದಿದೆ, ಅವರೆಲ್ಲರೂ ದೇವರೇ ಅವರ ಮನಸ್ಸಲ್ಲಿ ಕೂತ್ಕೊಂಡು ಈ ಕೆಲಸ ಮಾಡಿಸಿದ್ದಾರೆ. ಪ್ರತಿಯೊಂದು ಕೆತ್ತನೆಯಲ್ಲೂ ನೀವು ವಿಶೇಷತೆಯನ್ನು ಕಾಣ್ಬೋದು. ನಮ್ಮ ಮಿಯಾರ್ ದೇವಸ್ಥಾನ ಶ್ರೀಮಂತ ದೇವಸ್ಥಾನ ಅಲ್ಲ, ಒಂದು ಬ್ರ್ಯಾಂಡ್ ದೇವಸ್ಥಾನ ಆಗಿ ಕಾಣ ಕಾಣ ಸಿಗುತ್ತೆ. ಈಗ ಈಗ ನಾವು ಮುಖ್ಯ ನಮ್ದು ಪುರಾತನ, ನಮ್ದು ಹಳೆಯ ಇದೆ ಇದು ನಂದಿ. ಈ ನಂದಿ ಮೂರ್ತಿ ಬಹಳ ಇಷ್ಟು ಚೆನ್ನಾದ ಮೂರ್ತಿ ಎಲ್ಲೂ ಸಿಗೋಲ್ಲ, ಎಲ್ಲೂ ಇಲ್ಲ. ಇದನ್ನ ನಮ್ಮ ಧರ್ಮಸ್ಥಳದ ಕಾವಂದರು ನೋಡ್ಕೊಂಡು ನೋಡಿ ಇಂಥ ಮೂರ್ತಿಯನ್ನು ಎಲ್ಲಿ ನೋಡ್ಲಿಲ್ಲ ಅಂತ ಹೇಳಿ ಅವ್ರು ಬಹಳ ಸಂತೋಷ ವ್ಯಕ್ತಪಡಿಸಿದ್ರು. ಇದಕ್ಕೆ ಇದು ನಮ್ಮ ಗರ್ಭಗುಡಿ, ನಮ್ಮ ದೇವರ ಬಿಂಬ ಅದ್ರೊಳಗೆ ಇದೆ, ಅದನ್ನು ತೆಗಿಲಿಲ್ಲ. ಆ ಅದು ಒಳಗೆ ಇದರ ಕಲಾಕೃತಿ ಕೂಡ ನೀವು ಗಮನಿಸಬಹುದು. ಎಲ್ಲ ಬಳ್ಳಿಗಳು, ಕಿರು ಬಾಗಿಲು, ಇಲ್ಲಿ ಎರಡು ಮೂರ್ತಿಗಳು ಬರುತ್ತೆ, ದ್ವಾರಪಾಲಕರು. ಇಲ್ಲೊಂದು ಸೂಕ್ಷ್ಮತೆ ನಿಮ್ಗೆ ಗಮ್ ಬೇಕಾದ್ರೆ ಅಲ್ಲಿಂದ ಬರೋಣ. ಇಲ್ಲಿ ನೋಡಿ, ಗರ್ಭಗುಡಿಯ ಎಲ್ಲಾ ಮರಗಳು ಸಂಪಿಗೆ ಮರದಿಂದ ಮಾಡಲ್ಪಟ್ಟಿದೆ. ಇದು ನಟರಾಜ. ಇದೆಲ್ಲ ಶಿವನ ಒಂದೊಂದು ಭಂಗಿಗಳು, ಎಲ್ಲ ಒಂದೊಂದು ತಾಂಡವ ನೃತ್ಯ ಮಾಡಿದ್ದು ಶಿವ ನೃತ್ಯ. ಇದು ನೋಡಿ, ಇದನ್ನು ಸರಿಯಾಗಿ ಗಮನಿಸಿ ನೀವು. ಮೇಲಿನದು ನಟರಾಜ, ಎಲ್ಲವನ್ನ ಬಹಳ ಚೆನ್ನಾಗಿ ರಚಿಸಲ್ಪಟ್ಟಿದೆ. ನೋಡಿ, ಇಲ್ಲಿ ತ್ರಿಶೂಲ, ಡಮರು, ಇಲ್ಲಿ ಈಶ್ವರನ ಲಿಂಗ, ಮೇಲ್ಭಾಗದಲ್ಲಿ ಪದ್ಮ ಕಮಲಗಳು, ಇಲ್ಲಿ ಸಿಂಹದ್ದು ದಾಡೆ. ಇದು.
ಮುಂದೆ ಬಸವ, ಎಲ್ಲ ಎಲ್ಲ ನಾಲ್ಕು ಮೂಲೆಗಳಲ್ಲೂ ನಂದಿ. ಈಗಳನ್ನ ಈ ಸೂಕ್ಷ್ಮತೆಗಳನ್ನ ನೋಡಿ ವಿವಿಧ ಆಕೃತಿಗಳಲ್ಲಿ ನಾಗ, ಐದು ಜಡೆಯ ನಾಗ. ಇದರಲ್ಲಿ ಒಂದೊಂದು ಸಾಲಿನಲ್ಲಿ ಒಂದೊಂದು ರೀತಿಯ ವಿನ್ಯಾಸವನ್ನು ಮಾಡಿದ್ದಾರೆ. ಕೆಳಗಡೆ ಎಲ್ಲ ಪದ್ಮ ಕಮಲಗಳು, ಮಧ್ಯದಲ್ಲಿ ಎಲ್ಲ ಪಶು ಪಕ್ಷಿಗಳ ಚಿತ್ರಣ. ಅದು ಹನ್ನೆರಡು ರಾಶಿಗಳು, ಮೇಷ, ವೃಷಭ, ಮಿಥುನ, ಕಟಕ ಎಲ್ಲ ರಾಶಿಗಳಿವೆ. ಅದರಲ್ಲಿ ಮಿತ್ತ ಪದ್ಮ ಕಮಲಗಳು ಎಲ್ಲ, ಆನೆ, ಕುದುರೆ, ಕಪ್ಪೆ, ಆಮೆ, ನವಿಲು, ಇಲ್ಲಿ ತುಲಾ, ಮಕರ, ನಿಮಗೆ ಧನು ನೋಡಿ. ಶಿಖರದಿಂದ ಇದು ನೋಡಿ ಎಷ್ಟು ಸೂಕ್ಷ್ಮವಾಗಿ ಮಾಡಿದ್ದಾರೆ. ಹುತ್ತ, ಹುತ್ತದಿಂದ ಬಂದ ಹಾವು, ಗುಬ್ಬಚ್ಚಿ, ಕೊಕ್ಕರೆ, ಹಾಗೆಯೇ ಬಸವ, ಇಲ್ಲಿ ಗಣಪತಿ, ಇಲ್ಲೊಂದು ಇದು ವಿಶೇಷತೆ. ಈ ಮೂರ್ತಿ ಇದರಲ್ಲಿ ಇದು ಬಸವ, ಇಲ್ಲಿಂದ ನೋಡಿದರೆ ಆನೆ, ಗಿಳಿ, ಮೊಸಳೆ, ಕರಡಿ, ನವಿಲು, ದನ, ಸಿಂಹ, ಕೋತಿ, ಜಿರಾಫೆ, ಮರಕುಟುಕ, ಮರಕಟುಕ ಅಂತೀವಲ್ಲ, ಮೀನು, ಇದೆಲ್ಲ ಈಶ್ವರನ ವಿಧಾನ ಭಂಗಿಗಳು. ಅರ್ಧನಾರೀಶ್ವರ, ಹಾಂ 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 ಇದು ಅರ್ಧನಾರೀಶ್ವರ. ಇಲ್ಲ, ನಾನು ಹೇಳಿದಂತೆ ಎಲ್ಲ ಕೆಳಗಿನೆಲ್ಲ ಪ್ರಾಣಿಗಳ ಚಿತ್ರ, ಮಧ್ಯದಲ್ಲಿ ಈಶ್ವರನ ಎಲ್ಲ ಆಯುಧಗಳು, ದೇವ ದೇವರ ಆಯುಧಗಳೇ ಕಾಣ್ತಾ ಇದೆ. ಶಂಖ, ಚಕ್ರ, ಗದಾ, ಪದ್ಮ, ಡಮರು, ಜಿಂಕೆ, ತ್ರಿಶೂಲಗಳು, ಸಿಂಹ. ಇಲ್ಲಿ ಒಂದು ವಿಶೇಷವಾದ ರಾಮನ ಒಂದು ಮೂರ್ತಿ, ರಾಮನ ಕೆತ್ತನೆ, ಬಾಲರಾಮ, ಅಯೋಧ್ಯೆಯ ರಾಮ. ಇದು ಯಾಕೆಂದ್ರೆ ಇದನ್ನ ಈಗ ಇದು ಮಾಡಿದ್ವಿ, ಇಲ್ಲದ್ರೆ ಇದು ಕಂಪ್ಲೀಟ್ ನಿಮ್ಗೆ ಓಪನ್ ಆಗುತ್ತೆ, ಅಂದ್ರೆ ಕೈಯಲ್ಲಿ ಇದ್ಬೋದು. ಅದನ್ನ ಯಾರು ನಮ್ಮಲ್ಲಿ ಒಂದು ನಮ್ಮಲ್ಲಿ ಹೆಚ್ಚಿನ ನೋಡುವ ಒಂದು ಕೈ ಮುಟ್ಟಿ ನೋಡುವಂತ ಒಂದು ಅಭ್ಯಾಸ ಇಟ್ಕೊಂಡಿದ್ದಾರೆ. ಹಾಗಾಗಿ ಅದನ್ನು ಫಿಕ್ಸ್ ಮಾಡಿಬಿಟ್ಟಿದೆ. ಇಲ್ಲಾಂದ್ರೆ ಅದು ನಿಮ್ಗೆ ಆ ಇದು ಅಲ್ಲಾಡು ಅಲ್ಲಾಡುತ್ತೆ. ಅದು ಬಹಳ ಚೆನ್ನಾಗಿ ಮಾಡಿಟ್ಟಿದ್ದಾರೆ. ಇಲ್ಲ, ಇದು ಶಾರದಾ ಮಾತೆ ಇದ್ರದ್ದು ದೇವ್ ದೇವಿದಲ್ವಾ ಅನ್ ಪಲ್ಲೆ. ಇದು ನಟರಾಜನ, ಇದು ಕೂಡ ಇದು ವೀಣಾ ವೀಣಾ ನುಡಿಸುವಂಥದ್ದು. ಇಷ್ಟು ಕೆಲಸ ಬಹಳ ಚೆನ್ನಾಗಿ ತನ್ನದೇ ಒಂದು ವಿನ್ಯಾಸವನ್ನು ನೋಡಿಕೊಂಡು ಎಲ್ಲ ರೆಫರ್ ಮಾಡಿಕೊಂಡು ಬಹಳ ಚೆನ್ನಾಗಿ ಮಾಡಿದ್ದಾರೆ. ಈ ಎಲ್ಲ ಕೆಲಸವನ್ನು ಮಾಡಿದಾಗ ಇಷ್ಟೆಲ್ಲ ಚೆನ್ನಾಗಿ ಯಾಕೆ ಮೂಡಿ ಬಂತಂದ್ರೆ, ಏನೋ ನನ್ಗೊಂದು ಮನಸ್ಸಿನಲ್ಲಿ ಬರ್ತದೆ, ಅದನ್ನ ನಾನು ಮಾರನೇ ದಿವಸ ಬೆಳಿಗ್ಗೆ ಬಂದು ಅದನ್ನು ವಿನ್ಯಾಸವನ್ನು ತಯಾರಿಸಿ ನಾನು ಮಾಡ್ತಿದ್ದೀನಿ ಅಂತ ಹೇಳ್ತಿದ್ದಾರೆ. ಅಂತೂ ಎಲ್ಲರೂ ತಮ್ಮ ಕೆಲಸವನ್ನ ಬಹಳ ಸಂಪೂರ್ಣವಾಗಿ ತನ್ನದೇ ಆದ ಒಂದು ಕೊಡುಗೆಯನ್ನು ಎಲ್ಲರೂ ಈ ದೇವಸ್ಥಾನ ಕೊಟ್ಟು ಪುನೀತರಾಗಿದ್ದಾರೆ ಅಂತ ಹೇಳಿಕ್ಕೆ ನಾನು ಇಷ್ಟಪಡ್ತೇನೆ.
ಎಂಕಲ್ನ ಜೀರ್ಣೋದ್ಧಾರ ಈ ಸರ್ವೇಶ್ ತಂತ್ರನ ಮಾರ್ಗದರ್ಶನಡು ಬೊಕ್ಕ ಅಂಚನೆ ಪೂರ ಪುರೋಹಿತ ವರ್ಗದ ಮಾರ್ಗದರ್ಶನದ ಮೇರೆಗೆ ಎಲ್ಲಂಜಿ ಪದ್ನಾಜಿ ತಾರೀಕಿಗೆ ಹೊರೆ ಕಾಣಿಕೆದ ಕಾರ್ಯಕ್ರಮ ಮಾಡುದು ಪ್ರಾರಂಭ ಆಪುಂಡು. ಪದಿನೇಳು ಹಿಡಿದು ಪೂಜಾ ವಿಧಿ ವಿಧಾನಲು ಪೂರ ಹಿರಿಯರ್ನ ಸಮ್ಮುಖಡು ಪೂರ ನಡಪರ ಉಂಡು. ನೆಕ್ ಪೂರ ಭಕ್ತಾಭಿಮಾನಿಲು ಬಾರಿ ಒಂಜಿ ಪ್ರೀತಿಡು ದೇವರ್ನ ಮಿತ್ತ ಅಭಿಮಾನಡು ಬಾರಿ ಖುಷಿಟ್ಟು ಪೂರ ಸೇವೆಡು ಭಾಗಿಯಾಗ ಆ ಒಂದುಲ್ಲರು. ಅಂಚನೆ ದೇವಸ್ಥಾನದ ಬೇಲೆಲ್ಲ ಪೂರ ತಂತ್ರಿಲ್ನ ಮಾರ್ಗದರ್ಶನಡು ಪೂರ ಪೊರ್ಲು ರೀತಿಡು ಪ್ರತಿಯೊಂಜಿ ಕೆಲಸ ಅಚ್ಚುಕಟ್ಟಾದ ನಡತೊಂದುಂಡು. ಅಂಚ ಎಂಕೆಲ್ಲ ದೇವ ದೇವರನ ಗರ್ಭಗುಡಿಕ್ ಪೂರ ಶಿಲಾಮಯವಾದ ಉಲ ಹಿಡ್ದು ಪೂರ ಸಂಪಿಗೆದ ಮರ ಪಾಡ್ದು ದೇವರಿಗೆ ಪ್ರೀತಿಯಾಯಿನ ಸಂಪಿಗೆದ ಮರನೇ ಪಾಡ್ದು ಅಂಚನೆ ಪೂರ ತಾಮ್ರದ ಹೊದಿಕೆಯಾದ ಐಕ್ ಬೋಡಾಪಿನಂಚಿನ ಪೊರ್ಲುದ ಲೈಟುಲು ಎಂಕಲ್ನ ಮಾಬಲ್ ಪೂಜಾರ್ಲನ ಜೋಕ್ಲು ಪೂರ ಪೊರ್ಲುಡು ಮಲ್ತು ಕೊಡ್ತೇವೆ. ಎಲೆಕ್ಟ್ರಿಕಲ್ ವರ್ಕ್ ಪೂರ ಅಚ್ಚುಕಟ್ಟಾದ ಆತಂದೆ. ಅಂಚನೆ ಒರ್ದಿನ ನಾಲ್ ಸುತ್ತೋಗ್ಲ ಪೆಜಕಾಯ್ದ ಮರ ಪಾಡ್ದು ಐತ ಮಿತ್ತ ತಾಮ್ರದ ಹೊದಿಕೆ ಆತಂದೆ. ಇಂಚಿ ಹಿಡ್ದು ಗಣಪತಿನ ಗುಡಿ ಆಪುಂಡು. ಗಣಪತಿನ ಗುಡಿಕ್ಲ ಪೂರ ಇಂಚ ವಾಸ್ತು ಪ್ರಕಾರ ಆವಡು ಅಂಚನೆ ಮಲ್ತದ ಪೂರ ಒಂಜಿದಂ ಸುಸೂತ್ರವಾದ ನನ್ನ ದುಂಬಗ್ ಓಲ ಮೇಂಟೆನೆನ್ಸ್ ಬರಂದಿ ಲೆಕ್ಕ ಪೊರ್ಲಾವಡಂದು ಪೂರ ಭಕ್ತ ಮಹಾಜನರ್ನ ಆಶಯ. ಅಂಚಾದ ಒಂದು ಪೂರ ಶಿಲಾಮಯ ಅಂಚನೆ ಮರತ ಬೇಲೆಲ್ಲ ಪೂರ ಈಗಲ್ನ ಜೋಡ್ಕಟ್ಟದ ಪ್ರಶಾಂತಾಚಾರ್ಯ ಅಗಲ ಅಗಲ್ನ ಅನುಭವವನ್ನು ಪೂರ ಗೆತ್ತೊಂದು ಪೂರ ನಮನೆದ ನೆಟ್ ವಾಸ್ತು ಆವಡ ಸೂಕ್ತ ಕೆತ್ತನೆ ಪೂರ ಮಲ್ತೊಂದು ಒಂಜಿದಂ ಪೊರ್ಲಾವಡನ್ ಪನ್ಪನ ಮನೋಭಾವನೆ ಮಲ್ತದ ದೇವರಾಮೇನ್ ಪೂರ ಜನಕಲ್ಡ ಪೊರ್ಲುಡು ಮಲ್ಪ ಒಂದೇರು. ಅಂಚ ಪ್ರತಿಯೊಂಜಿ ಬೇಲೆಲ್ಲ ಪೂರ ಜನತ ಸಹಕಾರಡು ಅಚ್ಚುಕಟ್ಟಾದ ಪೂರ ವಿಧಿವಿಧಾನದ ಪ್ರಕಾರ ಹಿರಿಯರು ಪಾಡ್ದು ಕೊರ್ತಿನ ಮಾರ್ಗದರ್ಶನದ ಪ್ರಕಾರ ಬೊಕ್ಕ ತಂತ್ರಿನ ಭಟ್ರನ ಬೊಕ್ಕ ಮೂಲ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿ ಅಂಚನೆ ಜೀರ್ಣೋದ್ಧಾರ ಸಮಿತಿ ಪೂರ ಜನ ಸೇರ್ದು ಒಂಜೇ ನಿರ್ಧಾರಕ್ಕೆ ತಂದು ಅಚ್ಚುಕಟ್ಟಾದ ಜನಕ್ಲೆಗ್ ಪೂರ ಭಕ್ತಿಯರ್ನಕ್ಲು ಅಗಲಕಲ್ನ ಸಹಕಾರ ಬಾರಿ ದೇವರ್ನ ಮಿತ್ತು ಮೋಕೆಡ್ ಮಲ್ತೊಂದುಲ್ಲೆರ್. ಅಕಲ್ನ ಆ ಒಂಜಿ ಆ ಮನೋಭಿಮಾನ ಐಕ್ ಒಯ್ಕ್ಲ ದಕ್ಕಿಯಾವಂದಿ ಲೆಕ್ಕ ಅಕಲ್ನ ಇಷ್ಟಾರ್ಥ ಎಂಚೆಂಚಿನ ಉಂಡು ಪ್ರಾಯದಕ್ಲು ದುಂಬುಡ್ದು ತ್ಯಾಗ ಮಲ್ತದು ಈ ಮಲ್ತಿನ ಮಂದಿರದ ನನಲ ಪೊರ್ಲು ಮಲ್ತು ಮಲ್ಪೋಡಂದು ಪನ್ಪುನ ಸಂಕಲ್ಪ ಮಲ್ತೊಂದು ದೇವರ ಅಂಚನೆ ಪೂರ ನಡಪತ್ ಕೊಡ್ತೇವೆ. ಅಂಚನೆ ಈ ಒಂದು ತೀರ್ಥ ಮಂಟಪ ನೆಕ್ಕಿಲ ಬೋಡಾಪಿನ ಸಾಗ್ವಾನಿ ಬೊಕ್ಕ ಪೆಜಕಾಯದ ಮರ ಬೊಕ್ಕ ಸಂಪಿಗೆದ ಮರ ಪೂರ ಪಾಡ್ದು ಮಲ್ತುಂಡು ಅವಲ ಪೂರ ನಿಕ್ ಲೈಟ್ಲ ಅಗ್ಲೆ ಪೂರ ಸೆಟ್ಟಿಂಗ್ ಮಲ್ತ್ ಕೊಡ್ತಾರೆ. ಅಂಚ ಪೂರ ದೇವರನ ಕಾಮ್ ಬೇಲೆಲು ದೇವರು ಪೂರ ಜನತ ಭಕ್ತಾಭಿಮಾ ಮಾತೆ ಸೇರ್ದು ಭಕ್ತಾಭಿಮಾನಿಗಳು ಪೂರ ಸೇರ್ದು ಬಾರಿ ಪೊರ್ಲುಡು ನಡತೊಂದು ಪಂಡ್ರ ಸಂತೋಷ ಆಪುಂಡು.
ಮಾತೆರ್ ಸೇರ್ದು ಮಾತೆರ್ ಸೇರ್ದು ಒಟ್ಟಾರೆ.
ಈ ಒಂಜಿ ನೆತ್ತ ಪ್ರಕಾರ ಸಂದೇಶ ಎಂಚಿನ ಪಂಡ ಪಕ್ಕನೆ ಎಂಕ್ಲು ಏರೆಗ್ಲ ಆಮಂತ್ರಣ ಕೊರ್ರ ಒಂಚೂರು ಅಂಚಿ ಇಂಚಿ ಆದಿತ್ತಿಂಡ ಏರ್ಲ ಎಂಚಿನಲ ಮನಸ್ಸಿಗೆ ಗೆತೊನಂದೆ ಒಂದೇ ಆಮಂತ್ರಣ ಅಂದ್ ಎಣ್ಣದು ಪೂರ ಜನ ಈ ಪುಣ್ಯ ಕಾರ್ಯಡ್ ಭಾಗಿಯಾದ ನೆಟ್ಟ ಪುಣ್ಯದ ಫಲನು ಅಕಲ್ಲ ನೆಟ್ಟು ಭಾಗಿಯಾದ ಇಡೀ ಕುಟುಂಬ ವೃದ್ಧಿ ಆಪಿಲೆಕ್ಕ ದೇವರ ನಡಪಾವಡಂದು ಎಂಗೆಲ್ಲ ಪ್ರಾರ್ಥನೆ.
ಮಹಾಲಿಂಗೇಶ್ವರ ಪಾದ.